ಸಿಂದಗಿ Town's Osman Committee has organized a blood donation camp on the occasion of Ir Milad and Ganesh Chaturthi. There are misconceptions about blood donation among the common people and they should be dispelled. Blood cannot be produced. Blood production is possible only if a person donates. Guarantee Committee member Rajat Tambe said that blood donation can save 3 lives. Municipal Vice President Sandeep Chaura, Sunanda Yampur, Mashina Bailagi, Rashida Kumasaji and many others were present on this occasion. More than 15 people voluntarily donated blood.
ಬಂಧುಗಳೇ, ಇವತ್ತು ಈದ್ ಮಿಲಾದ್ ಹಬ್ಬ. ಈ ಈದ್ ಮಿಲಾದ್ ಹಬ್ಬ ಯಾವುದರ ಸಂಕೇತ, ನಾವು ಯಾವುದಕ್ಕೆ ಆಚರಿಸ್ತೀವಿ ಅನ್ನೋದು ಮೊಟ್ಟ ಮೊದಲಿಗೆ ನಾವೆಲ್ಲರೂ ತಿಳ್ಕೊಬೇಕಂತ ವಿಷಯ. ಇವತ್ತು ನಮ್ಮ ಕೊನೆಯ ಪ್ರವಾದಿ, ನಮ್ಮ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಒಂದು ಹುಟ್ಟುಹಬ್ಬ, ಇವತ್ತಿನ ದಿನ ಜನ್ಮದಿನ. ಅವರು ಸಾರದಂತ ಸಂಕೇತ ಏನಪ್ಪಾ ಅಂದ್ರ, ನಮ್ಮ ಮನುಷ್ಯ ಜಾತಿಯಲ್ಲಿ ಯಾವುದೇ ರೀತಿಯಾದಂಥ ಒಂದು ಧರ್ಮ, ಆಮೇಲೆ ಶ್ರೀಮಂತ ಬಡವ ಅನ್ನೋದಿಲ್ಲದೆ ಎಲ್ಲರೂ ನಾವು ಒಂದು, ನಮ್ಮಲ್ಲಿ ಎಲ್ಲರಿಗತ್ರ ಒಂದು ಸಾಮಾಜಿಕ ಒಂದು ಏಕತೆಯನ್ನ ಬರಬೇಕು ಅಂತ ಹೇಳಿ ಅವರು ಸಂದೇಶವನ್ನ ಸಾರಿದ್ದಾರೆ. ಇವತ್ತು ಈ ಹಬ್ಬದ ಒಂದು ಸಂದೇಶ ಕೂಡ ಅದೇ. ಈದ್ ಮಿಲಾದ್ ಹಬ್ಬವನ್ನ ಆಚರಿಸಕ್ಕೆ ಮುಖ್ಯ ಕಾರಣ ನಾವೆಲ್ಲರೂ ಒಂದು, ನಾವೆಲ್ಲರೂ ನಮ್ಮಲ್ಲಿ ಯಾವುದೇ ಜಾತಿ ಧರ್ಮ ಇಲ್ಲ, ನಾವೆಲ್ಲರೂ ಒಂದು ಅನ್ನೋದೊಂದು, ನಮ್ಮದು ಕೇವಲ ಒಂದೇ ಜಾತಿ, ಮನುಷ್ಯ ಜಾತಿಯನ್ನ.
ಬಾಜು ತೆಗೀರಿ ಯಾರೋ ಒಬ್ರು. ಸರ್.
ನೋಡ್ರಿ, ಈ ಕಡೆ ನೋಡ್ರಿ. ಹಾಂ.